ಬದಲಾವಣೆ ಒಂದು ಕ್ಷಣದಲ್ಲಿ ಬದಲಾವಣೆ. ಬದಲಾಗೋಕೆ ಹತ್ತು ವರ್ಷ ಬೇಕಾಗಿಲ್ಲ, ಒಂದು ವರ್ಷ ಬೇಕಾಗಿಲ್ಲ, ಹತ್ತು ದಿವಸ ಬೇಕಾಗಿಲ್ಲ, ಒಂದು ಕ್ಷಣ, ಒಂದು ಕ್ಷಣ ಸಾಕು ಬದಲಾಗೋಕೆ. ಸತ್ತು ಹೋಗಿರೋ ವ್ಯಕ್ತಿಯನ್ನ ನೋಡಿ ಸಿದ್ಧಾರ್ಥ ಗೌತಮ ಬುದ್ಧನಾಗಿ ಹೋದ ಒಂದೇ ಕ್ಷಣದಲ್ಲಿ. ಬುದ್ಧನ ಸಂಪರ್ಕಕ್ಕೆ ಬಂದ Angulimala ಬೌದ್ಧ ಶ್ರೇಷ್ಠ ಭಿಕ್ಷುಕನಾಗಿ ಹೋದ ಒಂದೇ ಕ್ಷಣದಲ್ಲಿ. ಬದಲಾವಣೆ. ಕಳಿಂಗ ಯುದ್ಧವನ್ನ ನೋಡಿ ಅಶೋಕ Ashok Chakravartiಯಾಗಿ ಬದಲಾಗಿದ್ದು ಒಂದೇ ಕ್ಷಣದಲ್ಲಿ. ಬದಲಾವಣೆ. ಜಲಿಯನ್ ವಾಲಾಬಾಗ್ನ ಹತ್ಯಾಕಾಂಡವನ್ನ ನೋಡಿ ಶಹೀದ್ Bhagat Singh ಬದಲಾಗಿದ್ದು ಒಂದೇ ಕ್ಷಣದಲ್ಲಿ. ಬದಲಾವಣೆ. ಅದಕ್ಕೆ ಫೈಟರ್ಸ್, ನೀವು ಈ ವಿಡಿಯೋ ನೋಡ್ತಾ ಇರೋ ನೀವು ಬದಲಾಗಿ ಒಂದು ಫಾರ್ಮ್ ಡಿಸಿಷನ್ ಮಾಡಿಕೊಳ್ಳಿ. ನಿಮ್ಮಲ್ಲಿರುವ ಜಡತ್ವವನ್ನು ತೆಗೆದು ಹೊರಹಾಕಿ ಸಾಧಿಸಿ ತೋರಿಸಿ.